ನಾಲ್ಕು ಜನ ನನ್ನ ಹೊಡೆಯಕ್ಕೆ ಬಂದರು. ನಮ್ಮಿಂದ ಏನು ತಪ್ಪಾಗಿದೆ? ನಾವು ಏಳ್ನೂರೈವತ್ತು ರೂಪಾಯಿ ದಂಡ ಯಾಕೆ ಕಟ್ಟಬೇಕು?
ಆಮೇಲೆ ದ್ವೇಷಕ್ಕೆ ಮಾಡ್ಯಾರೋ ರಾಜಕೀಯ ದುರುದ್ದೇಶನೋ ಗೊತ್ತಿಲ್ಲ.
ಸೊರಬ ತಾಲೂಕಿನ ಕುಪ್ಪೆ ಗ್ರಾಮದ ಇಪ್ಪತ್ತೈದು ಮನೆಗಳ ಮೇಲೆ ಬಹಿಷ್ಕಾರದ ಛಾಯೆ. ನಮ್ಮ ರಾಜ್ಯದಲ್ಲಿ ಈಗಲೂ ಕೂಡ ಬಹಿಷ್ಕಾರದಂತಹ ಅನಿಷ್ಟ ಪದ್ಧತಿ ಜೀವಂತವಾಗಿ ಇರುವುದು ವಿಪರ್ಯಾಸವೇ ಸರಿ. ಇದಕ್ಕೆ ತಕ್ಕಂತೆ ಈಗ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕು ಹೆಗ್ಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕುಪ್ಪೆ ಗ್ರಾಮದಲ್ಲಿ ಇಪ್ಪತ್ತೈದು ಮನೆಗಳಿಗೆ ಬಹಿಷ್ಕಾರ ಹಾಕಿರುವಂತಹ ಘಟನೆ ನಡೆದಿದೆ.
ಇಪ್ಪತ್ತಾರು ಮನೆಯವರು ಏಳ್ನೂರೈವತ್ತು ರೂಪಾಯಿ ದಂಡ ಕಟ್ಟಿ ನೀವು ಸೇರ್ಕೊಳ್ರಿ, ಮುನ್ನ ನಾವು ನಾವು ಮಾಡಿದ ಏನಿದ್ದಲ್ಲ ಇದರಲ್ಲಿ ಏನೂ ಬರೋಲ್ಲ, ಒಟ್ಟು ಸೇರ್ಕೊಂಬೋದು ಅಂದರು. ನಾವೇನು ಪಟ್ಟಿದ್ವಿ ಅಂದರೆ, ಇಲ್ಲ, ನಾವು ಏಳ್ನೂರೈವತ್ತು ರೂಪಾಯಿ ದಂಡ ಯಾಕೆ ಕಟ್ಟಬೇಕು, ನಮ್ಮಿಂದ ಏನು ತಪ್ಪಾಗಿದೆ? ಆ ಉದ್ದೇಶಕ್ಕೆ ಏನು ಮಾಡಿದ್ವಿ ಅಂದರೆ, ಇಲ್ಲ, ನಾವು ಮಾತುಕತೆ ನಡೆಸೇ ನೀವು ಮಾಡಿದ ತಪ್ಪ ನೀವು ಹೇಳಿ, ನಾವು ಮಾಡಿದ ತಪ್ಪ ನೀವು ಹೇಳ್ರಿ, ನೀವು ಮಾಡಿದ ನಾವು ತಪ್ಪ ನಾವು ಹೇಳ್ತೀವಿ, ಅದು ಒಂದು ತೀರ್ಮಾನ ಆದಮೇಲೆ ನಾವು ಬರ್ತೀವಿ, ನಾವು ದಂಡ ಮಾತ್ರ ಕೊಡೋಲ್ಲ ಅಂತ ನಾವು ಒಂದು ಕೈ ಬಿಟ್ವಿ. ಅಲ್ಲಿಂದ ಅದು ಹೀಗೇ ನಡೀತಾ ಇದೆ. ಆಮೇಲೆ ಬೀಗದ ಮೇಲೆ ಬೀಗನೂ ಅವ್ರು ಹಾಕಿದರು. ಈಗ ನಮಗೆ ಬೀಗ ಕೊಡ್ತಾ ಇಲ್ಲ. ಈಗ ಮತ್ತೆ ಅಲ್ಲಿಂದ ಮತ್ತೆ ಅವ್ರವ್ರೊಳಗೆ ಅಂತಂದರೆ, ನಾನು ಹಿಂಗೆ ಅಂಗಡೀಲಿದ್ದೆ, ಒಂದು ನಿಮಿಷ, ನಾನು ಅಂಗಡೀಲಿದ್ದೆ, ಅವರು ಊರಿನ ವಿಷಯ ಏನೋ ಮಾತಾಡಿ ನಮಗೆಲ್ಲ ಬೈತಾಯಿದ್ರು. ಇದೇ ಅಲ್ಲೊಂದು ಜ ಒಂದು ರೋಡಾಗಿತ್ತು, ಆ ರೋಡಿನ ವಿಚಾರವಾಗಿ ಬೈತಾಯಿದ್ರು. ನಾನು ನೋಡಪ್ಪ, ಆ ರೋಡಿನ ವಿಚಾರವಾಗಿ ನೀವು ಬೈಯೋದಾದರೆ ಅದು ಎಲ್ಲರಿಗೂ ಸಂಬಂಧಪಟ್ಟಿರೋದು, ಎಲ್ಲರೂ ಒಂದೊಂದು ಸಾವಿರ ರೂಪಾಯಿ ಕೊಟ್ಟಾರೆ. ನೀವು ಮಾತಾಡೋದು ಪ್ರೀತ, ರಘು, ದೇವೇಂದ್ರ, ಪ್ರಭು ಅನ್ನೋರು ನಾಲ್ಕು ಜನ ನನ್ನ ಹೊಡೆಯೋಕೆ ಬಂದರು. ಅದು ಅಷ್ಟರೊಳಗೆ ಸ್ವಲ್ಪ ನೂಕು ನುಗ್ಲಾಗ ದೂಕೇಟನೂ ಆಯಿತು. ನಾನು ಒಬ್ಬನೇ ಇದ್ದೆ. ಕೊನೆಗೆಲ್ಲ ನಮ್ಮವರು ಬಂದರು, ಅಲ್ಲಿ ಜನ, ಈ ಊರಿನ ಜನರು ಬಂದರು. ಅದು ಅಲ್ಲಿಗೆ ಮುಗೀತು. ಆಮೇಲೆ ಮೊನ್ನೆ ಈಗ ಒಂದು ವಾರದ ಹಿಂದೆ ಅಲ್ಲಿ ಗದ್ದೆ ಹತ್ರ ಒಂದು ರೋಡಿದೆ, ಒಂದು ಕೆರೆಗೆ ಹೋಗೋ ರೋಡು. ಆ ರೋಡಲ್ಲಿ ಒಂದೆರಡು ಜನ ನಮ್ಮವ್ರು ಬೈಕ್ ನಿಲ್ಲಿಸ್ಕೊಂಡು ರಾತ್ರಿ ಯಾರೋ ಆರಾಮಿಲ್ಲಂತೆ ಅವ್ರನ್ನ ನೋಡೋಕೆ ಹೋಗಿದ್ದರು. ಇವರು ಆ ಕಡೆಯಿಂದ ಬಂದವರೊಬ್ಬರು ಗಣಪತಿ ಅನ್ನೋನು, ಏಯ್ ರೋಡ್ನಾಗ ಯಾಕೆ ನಿಲ್ಸಿದ್ರು, ನಮ್ಮ ಚಿಕ್ಕಪ್ಪ ಮಾಡಿದ ರೋಡ್ ಇದು, ನೀವ್ಯಾಕೆ ನಿಲ್ಸಿದ್ರಿ, ನೀವು ಇಲ್ಲಿ ನಿಲ್ಲಿಸ್ಬಾರ್ದು ಅಂತೇಳಿ ಅವ್ರ ಕೈಯಾಗೆ ಗಲಾಟೆ ಮಾಡೋದಂತ ಅದು. ಅವ್ರಿಗೂ ಇವ್ರಿಗೂ ಸ್ವಲ್ಪ ವಾದ ವಿವಾದ ಆಯ್ತು. ಅಷ್ಟರೊಳಗೆ ಆಮೇಲೆ ಮತ್ತೊಬ್ಬನ ಪ್ರಭು ಅಂತೇಳಿ ಕರ್ಸ್ಕೊಂಡ್ರು. ಅವ ಅವ ಕರ್ಸ್ಕೊಂಡು ಅವ ಓಂಕಾರಿ ಅನ್ನೋವನ್ನ ಮೈನ ಎರಡು ಮೂರು ಸರಿ ದಬ್ಬಿನ, ಏನು ಮಾಡ್ತೀರಾ ನೀವು, ಏನು ಮಾಡ್ತೀರಾ, ಇದು ನಮ್ಮ ರೋಡು, ನಾವು ಮಾಡಿದ್ದು ಬ ನಮ್ಮ ಚಿಕ್ಕಪ್ಪ ಮಾಡಿದ ಬೋರ್ ಇದು, ಅದರಲ್ಲಿ ನೀವು ನೀರು ಕುಡ್ತಾಯಿದ್ದೀರಿ, ನಮ್ಮ ಚಿಕ್ಕಪ್ಪ ಹಾಕಿದ್ದು ಇದು ಟಿ ಸಿ ಕರೆಂಟ್ ನೀವು ಅದನ್ನು ಉಪಯೋಗಿಸ್ತಾ ಇದ್ದೀರಿ, ಈ ಥರ ಎಲ್ಲ ವಾದ ಮಾಡಿ ಕೊನೆಗೆ ಅವತ್ತು ಹೊಡೆದಾಟ ಆಗೋಂಥದ್ದನ್ನು ಸುಧಾರಿಸ್ಕೊಂಡು ಬಂದಿದ್ದಾರೆ. ಆಮೇಲಿನ ಬೆಳವಣಿಗೆ ಇದು.
ಕೆಲವು ದಿನದ ಹಿಂದೆ ನಮ್ಮ ಊರಲ್ಲಿ ಒಂದು ಪ್ರತಿಭಾ ಕಾರಂಜಿ ಪ್ರತಿ ಹದಿನಾಲ್ಕು ವರ್ಷಕ್ಕೆ ಒಂದು ಸಲ ಬರ್ತದೆ. ಅದು ನಮ್ಮ ಗ್ರಾಮಕ್ಕೆ ಬಂದಿತ್ತು ಈ ಸಲ ವಲಯ ಮಟ್ಟದ್ದು. ಆವಾಗ ಆ ಊರಿಂದ ಈ ಈ ಗಲಾಟೆಕ್ಕಿಂತ ಮುಂಚೆ ಏನಾಗಿತ್ತು ಅಂದರೆ, ಹತ್ತು ಸಾವಿರ ರೂಪಾಯಿ ಊರಿಂದ ಅದಕ್ಕೆ ಗ್ರಾಮದ ದುಡ್ಡನ್ನು ಹಾಕಿ ಅದನ್ನು ವಿಜೃಂಭಣೆ ಚ ಯಶಸ್ವಿ ನಡೆಸ್ಬೇಕು ಅಂತ ಮಾತಾಡಿದರು. ಸರಿ, ಹಾಗೆ ಇತ್ತು. ಈ ಗಲಾಟೆ ಆದ ಬೆಳವಣಿಗೆ ಆದಮೇಲೆ ಆ್ಯಕ್ಚುಲಿ ನಮ್ಮ ಮಕ್ಕಳು ಓದ್ತದವೆ, ಅವ್ರ ಮಕ್ಕಳು ಓದ್ತದವೆ, ಇದು ಶಾಲೆಗೆ ಸಂಬಂಧಪಟ್ಟದ್ದು. ಇವ್ರೇನು ಮಾಡಿದರು, ನಾವೆಲ್ಲ ಅಲ್ಲಿ ಇರೋದಕ್ಕಾಗಿ ಇಲ್ಲ ಹತ್ತು ಸಾವಿರ ರೂಪಾಯಿ ಕೊಡಬೇಡ್ರಿ ಅಂತೇಳಿ ಅಧ್ಯಕ್ಷರಿಗೆ ಹೇಳಿಸಿ ಆ ದುಡ್ಡು ಕೊಡಲಿಲ್ಲ. ನಾವು ಗ್ರಾಮದ್ದು ಮರ್ಯಾದೆ ಹೋಗ್ತದೆ ಅಂತ ಹೇಳಿ ನಾವು ಕೆಲವು ಜನರು ಕೊಡೋಂಥವ್ರು ಅನುಕೂಲ ಇರೋರ ಹತ್ರ ಇದು ಮಾಡಿ ನಾವು ಮಾಡಿದ್ವಿ. ಅವ್ರ ಕಡೆಯವರು ಕೆಲವ್ರು ಕೊಟ್ಟಾರೆ, ಕೊಡೋಂಥವ್ರು ಕೊಟ್ಟಾರೆ. ಯಾವ ಥರ ಕೊಟ್ಟರೋ ಗೊತ್ತಿಲ್ಲ, ಹೇಳಿ ಕೊಟ್ಟರೋ ಇಂಡೈರೆಕ್ಟಾಗಿ ಕೊಟ್ಟರೋ ಡೈರೆಕ್ಟಾಗಿ ಕೊಟ್ಟರೋ ಗೊತ್ತಿಲ್ಲ. ಅದು ಫಂಕ್ಷನ್ ಮುಗಿದ ಮೇಲೆ ಕೇಳಿದರೆ ನಾವು ದೇವಸ್ಥಾನ ದೀಪ ಹಾಕೋಕ್ಕೆ ಹೋಗಿದ್ದೀವಿ. ಅವತ್ತು ದೀಪ ಹಾಕ್ಬೇಕಾದ್ರೆ ನಾವು ಪೂಜೆ ಮಾಡಿ ಫಸ್ಟ್ ದಿವಸ ನಾನು ಮತ್ತು ಇವರು ಸೋಮಶೇಖರ ಗೌಡರು ಎರಡು ಜನ ಸೇರಿ ಬಿ ದೀಪ ಹಚ್ಚಿ ಎಲ್ಲ ಪೂಜೆ ಆದಮೇಲೆ ನಮಗೆ ಏನು ಹೇಳಿದ್ರು ಅವರು, ನಮಗೇನು ಅನ್ನಿಸ್ತು, ಈ ಹತ್ತು ಸಾವಿರ ಗ್ರಾಮದ ದುಡ್ಡು ಯಾಕೆ ಕೊಟ್ಟಿಲ್ಲ ಇವರು ಅಂತೇಳಿ ನಮಗೂ ಬೇಜಾರಾಯ್ತು. ಕ್ರೀಡಾಕೂಟದ ಅಧ್ಯಕ್ಷರು ಇವರು ಸುರೇಶ್ ಗೌಡರು ಯಶಸ್ವಿಯಾಗಿ ನಡೆಸ್ತು, ಜನರು ಎಲ್ಲರೂ ದೇಣಿಗೆ ಕೊಟ್ಟರು, ಮಾಡಂಗೆ ಮಾಡಿದ್ವಿ. ಆದರೆ ಗ್ರಾಮದಿಂದ ಹಣ ಮಾತ್ರ ಕೊಡಿಸ್ಲಿಲ್ಲ ನಮಗೆ, ಸ್ವಲ್ಪ ಕಷ್ಟ ಆಯ್ತು. ಆಮೇಲೆ ಎಲ್ಲರೂ ಕೊಟ್ಟರು, ಮಾನವೀಯತೆ ಇರೋರೆಲ್ಲ ಕೊಟ್ಟು ಅವ್ರ ಕಡೆಯವರು ನಮ್ಮ ಕಡೆಯವರು ಎಲ್ಲರೂ ಸೇರಿ ಯಶಸ್ವಿ ಅದು ಕಾರ್ಯಕ್ರಮ ಕ್ರೀಡಾಕೂಟ ನಡೆಸ್ತು. ಅದಾದ ಮೇಲೆ ಮತ್ತೆ ಬೇರೆ ಬೇರೆ ಅದಕ್ಕೂ ಇಂಥದ್ದೇ ವಿಚಾರ ತಗೊಂಡು ಅವರು ರಾಜಕೀಯ ದ್ವೇಷ ಮಾಡಿ ಸ್ವಲ್ಪ ತೊಂದರೆ ಕೊಡ್ತಾ ಇದ್ದಾರೆ. ಶಾಲೆ ಒಳಗಡೆ ಬಂದಿಲ್ಲ, ಹೊರಗಡೆಯಿಂದ ಮಾಡ್ತಾ ಇದ್ದಾರೆ. ಅದು ಯಾವ ಥರ ಅವರು ಯೋಚನೆ ಮಾಡಿದಾರೋ ಗೊತ್ತಿಲ್ಲ, ನಮ್ಮ ಮೇಲೆ ದ್ವೇಷಕ್ಕೆ ಮಾಡ್ಯಾರೋ ರಾಜಕೀಯ ದುರುದ್ದೇಶನೋ ಗೊತ್ತಿಲ್ಲ.
ಇದಕ್ಕೆಲ್ಲ ಕಾರಣ ರಾಜಕೀಯ ಬಣಗಳ ಬಡಿದಾಟ. ಇಷ್ಟಕ್ಕೂ ಈ ಊರಿನಲ್ಲಿ ಆಗಿರುವುದು ಕೇವಲ ಒಂದು ಫ್ಲೆಕ್ಸ್ ವಿಚಾರದಲ್ಲಿ ಆರಂಭವಾದ ಈ ಗಲಾಟೆ ಊರು ಮತ್ತು ಅಲ್ಲಿನ ಸರ್ಕಾರಿ ಶಾಲೆ ಹಾಗೂ ರಸ್ತೆ ದೇವಸ್ಥಾನಗಳಿಗೂ ಕೂಡ ನುಗ್ಗಿರುವುದು ಯಾವ ನ್ಯಾಯ ಎನ್ನುವುದು ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ಶುಕ್ರವಾರ ಬಹಿಷ್ಕಾರಕ್ಕೆ ಒಳಗೊಂಡ ಕುಟುಂಬದವರು ಸೊರಬ ತಾಲೂಕು ಕಚೇರಿಗೆ ಬಂದು ತಹಶೀಲ್ದಾರರಿಗೆ ನಮಗೆ ನ್ಯಾಯ ಒದಗಿಸಿಕೊಡಿ ಎಂದು ಮನವಿಯನ್ನ ನೀಡಿದ್ದಾರೆ. ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ಬಹಿಷ್ಕಾರಕ್ಕೆ ಒಳಗೊಂಡ ಈ ಕುಟುಂಬಗಳಿಗೆ ನ್ಯಾಯ ಒದಗಿಸಿಕೊಡ್ತಾರಾ ಕಾದು ನೋಡಬೇಕಿದೆ. Vijayagoli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.